ಕೇಂದ್ರ ಬಡ್ಜೆಟ್ ಬಗ್ಗೆ ಮತ್ತು ರಾಜ್ಯದ ರಾಜಕೀಯ ಕುರಿತು ಸಿ.ಸಿ ಪಾಟೀಲ ಅವರಿಂದ ಪತ್ರಿಕಾಗೋಷ್ಠಿ.
ನಮ್ಮ ನೆಚ್ಚಿನ ಪ್ರಧಾನಿ ನರೇ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಮಾಜಿ ಸಚಿವರು, ಹಾಲಿ ಶಾಸಕರು ಅಂತ ಸನ್ಮಾನ್ಯ ಸಿ ಸಿ ಪಾಟೀಲ್ ಸಾಹೇಬರು ಇವತ್ತಿನ ಪತ್ರಿಕಾಗೋಷ್ಠಿ ಉದ್ದೇಶ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಜಿಲ್ಲಾಧ್ಯಕ್ಷರಂತ ರಾಜು ಕುರುಡಿಗೆ ಅವರನ್ನ, ಹಿರಿಯರಾದ ಎಂ ಎಸ್ ಕರಿಗೌಡರನ್ನ, ಪ್ರಧಾನ ಕಾರ್ಯದರ್ಶಿಗಳಾದ
ಜೆರಾಕ್ಸ್ ಕೊಡ್ಬೇಕು ನೀವು.
ಅಂತ ಶ್ರೀಮತಿ ನಿರ್ಮಲಾ ಸೀತಾರಾಮನ್ರವರು ಇವತ್ತಿನ ದಿವಸ ಕೇಂದ್ರದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸನ ಶೇರ್ ಅಧ್ಯಕ್ಷ ಸೇರಿದ ಪಕ್ಷದ ಕಾರ್ಯಕರ್ತ ಹಾಗೂ ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರು ಕೂಡ ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ನಮ್ಮ ನಾಯಕರಾದ ಸನ್ಮಾನ್ಯ ಸಿ ಸಿ ಪಾಟೀಲ್ ಸಾಹೇಬರು ಮಾತನಾಡಬೇಕಂತ ಅವರಲ್ಲಿ ಕೇಳ್ಕೊಂಡು.
ಜಿಲ್ಲಾ ಅಧ್ಯಕ್ಷರೇ, ಪಕ್ಷದ ಪ್ರಮುಖರೇ, ಮಾಧ್ಯಮದ ಸ್ನೇಹಿತರೇ, ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ನೇತೃತ್ವದ ಎನ್ ಡಿ ಎ ಸರ್ಕಾರ ಇವತ್ತು ವಿತ್ತ ಮಂತ್ರಿ ಶ್ರೀಮತಿ ಸೀತಾರಾಮನ್ ಅವರ ಮುಖಾಂತರ ಎರಡು ಸಾವಿರದ ಇಪ್ಪತ್ತಾರರ ಇಪ್ಪತ್ತೇಳನೇ ಸಾಲಿನ ಕೇಂದ್ರ ಬಜೆಟ್ ಮಂಡನೆಯಾಗಿದೆ. ಪ್ರಾರಂಭದಲ್ಲಿಯೇ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಒಂದು ಮಾತನ್ನು ಹೇಳಿದರು. ಕರ್ತವ್ಯ ಭವನದಲ್ಲಿ ಕುಳಿತು ಮೂರು ಕರ್ತವ್ಯಗಳಿಗೆ ಆದ್ಯತೆ ಕೊಟ್ಟು ಬಜೆಟ್ ಅನ್ನ ಮಂಡನೆ ಮಾಡ್ತಾ ಇದ್ದೇವಂತ. ನಮ್ಮ ರಾಜ್ಯ ಸರ್ಕಾರನೂ ವಿಚಾರ ಮಾಡಬೇಕು. ವಿತ್ತ ಮಂತ್ರಿ ಸೀತಾರಾಮನ್ ಅವರು ಮೊದಲೇ ಕೇಳಿದರು, ಜನಪ್ರೀತಿಗಿಂತ ಜನರ ಆಶೋತ್ತರಗಳಿಗೆ, ಯೋಜನೆಗಳಿಗೆ ಉಪಯೋಗ ಮಾಡುವ ಆದ್ಯತೆ. ಜನಪ್ರಿಯತೆ ಮುಖ್ಯವಲ್ಲ, ಜನರ ಆಶೋತ್ತರಗಳೇನದಾವು ಅವುಗಳನ್ನು ಈಡೇರಿಸೋದಕ್ಕೆ ಆದ್ಯತೆಯನ್ನು ಕೊಡುವಂಥ ಬಜೆಟ್ ಇದು. ಶೇಕಡ ಏಳು ಪ್ರತಿಶತ ದರದಲ್ಲಿ ದೇಶದ ಆರ್ಥಿಕ ಪ್ರಗತಿಯ ಬೆಳವಣಿಗೆ ಸೆವೆನ್ ಪರ್ಸೆಂಟ್. ಮುಖ್ಯವಾಗಿ ಎಮ್ ಎಸ್ ಎಮ್ ಇ ಅಂತೀವಿ ನಾವು, ಸಣ್ಣ ಸಣ್ಣ ಗುಡಿ ಕೈಗಾರಿಕೆಗಳಿರ್ಬೋದು, ಸಣ್ಣ ಸಣ್ಣ ಇಂಡಸ್ಟ್ರಿ ಇರ್ಬೋದು, ಎಮ್ ಎಸ್ ಎಮ್ ಇ ಅಂತೇಳಿ, ಅದಕ್ಕೆ ಹತ್ತು ಸಾವಿರ ಕೋಟಿ ಹಣ ಮೀಸಲಿಟ್ಟು ದೇಶಾದ್ಯಂತ ಎರಡು ನೂರು ಕೈಗಾರಿಕಾ ಹಬ್ಬಗಳನ್ನು, ಹತ್ತು ಸಾವಿರ ಕೋಟಿ ಮೀಸಲಿಟ್ಟು ಎರಡು ನೂರು ಕೈಗಾರಿಕಾ ಹಬ್ಬಗಳನ್ನು ಮಾಡೋದ್ರಿಂದ ಸಾವಿರಾರು ಜನರಿಗೆ ದುಡಿಯುವ ಕೈಗಳಿಗೆ ಕೆಲಸ ದೊರೀತೈತೆ ಅನ್ನುವಂಥದ್ದು ವಿಶ್ವಾಸ ನಮ್ಮದು. ಆ ದೃಷ್ಟಿಯಲ್ಲಿ ವಿತ್ತಮಂತ್ರಿ ಸೀತಾರಾಮನ್ ಅವರ ದೃಷ್ಟಿ ಹರಿಸಿದ್ದನ್ನು ನಾನು ಸ್ವಾಗತವನ್ನು ಮಾಡ್ತೇನೆ. ವಿಶೇಷವಾಗಿ ಇವತ್ತು ಬರಬರ್ತಾ ಆಯುರ್ವೇದದ ಕಡೆಗೆ ಜನ ವಾಲ್ತಾ ಇದ್ದಾರೆ. ಆಯುರ್ವೇದಕ್ಕೆ ಹೆಚ್ಚಿಗೆ ಜನಪ್ರಿಯತೆಯನ್ನು ಗಳಿಸ್ತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ವಿದೇಶಗಳಲ್ಲಿಯೂ ಕೂಡ ಆಯುರ್ವೇದದ ಔಷಧಗಳನ್ನು ತೆಗೆದುಕೊಳ್ಳುವಂಥ ಪದ್ಧತಿ ಪ್ರಾರಂಭ ಆಗಿದ್ದರಿಂದ ಬಯೋಮೆಟ್ರಿಕ್ ಬಯೋಫಾರ್ಮಾ ಹಬ್ಬಿಗೆ ಹತ್ತು ಸಾವಿರ ಕೋಟಿ ಹಣವನ್ನು ಮೀಸಲಿಟ್ಟು ಮುನ್ನೂರ ಐವತ್ತಕ್ಕೂ ಹೆಚ್ಚು ಸುಧಾರಣಾ ಕ್ರಮವನ್ನು ದೇಶವನ್ನು ಔಷಧಿ ತಯಾರಿಕಾ ಹಬ್ಬಾಗಿ ನಿರ್ಮಾಣ ಮಾಡ್ತಾ ಇದ್ದಾರೆ.
ಬಯೋಫಾರ್ಮ್.
ಹತ್ತು ಸಾವಿರ ಕೋಟಿ ಇಟ್ಟು ಮುನ್ನೂರ ಐವತ್ತಕ್ಕೂ ಹಬ್ಬಗಳನ್ನು. ಬಹುತೇಕ ಇವತ್ತಿನ ಆಧುನಿಕ ಯುಗದಲ್ಲಿ ನಿಮ್ಮ ಕ್ಯಾಮ್ರಾದಿಂದ ಹಿಡ್ಕೊಂಡು ನನ್ನ ಮೊಬೈಲ್ ಇರ್ಬೋದು, ಟಿ ವಿ ಇರ್ಬೋದು, ಎಲ್ಲದಕ್ಕೂ ಸೆಮಿ ಕಂಡಕ್ಟರ್ ಬೇಕು. ಸೆಮಿ ಕಂಡಕ್ಟರ್ ತ ಶಾರ್ಟೇಜಿಂದ ಕಳೆದ ಒಂದು ನಾಲ್ಕೈದು ವರ್ಷಗಳ ಹಿಂದೆ ಆದಂಥ ಒಂದು ವಿಳಂಬವನ್ನು ನಾವು ನೋಡಿದ್ದೇವೆ. ಸೆಮಿ ಕಂಡಕ್ಟರ್ ಸಾಮರ್ಥ್ಯ ಹೆಚ್ಚಿಸೋದಕ್ಕೆ ನಲವತ್ತು ಸಾವಿರ ಕೋಟಿ ರೂಪಾಯಿ ಹಣವನ್ನು ಇಟ್ಟಿದ್ದಾರೆ. ಅಂದರೆ ತಂತ್ರಜ್ಞಾನ ಯುಗದಲ್ಲಿ ಭಾರತ ಜಗತ್ತಿಗಿಂತ ಮುಂದಿರಲಿಕ್ಕೆ ಈ ನಲವತ್ತು ಸಾವಿರ ಕೋಟಿಯಿಂದ ಸೆಮಿ ಕಂಡಕ್ಟರ್ ಏನು ಉತ್ಪಾದನೆ ಆಕೈತಲ್ಲ, ಬರ್ತಕ್ಕಂಥ ಎಲ್ಲ ಎಲೆಕ್ಟ್ರಾನಿಕ್ ವಸ್ತುಗಳಿಗೆ ಇದು ಭಾಳ ಅನುಕೂಲ ಆಕೈತೆ ಅನ್ನುವಂಥದ್ದನ್ನು ಹೇಳಿ ಹತ್ತು ಸಾವಿರ ಕೋಟಿ ರೂಪಾಯಿಗಳನ್ನು ಜವಳಿ ಮತ್ತು ಹ್ಯಾಂಡ್ಲೂಮ್ ಉತ್ಪನ್ನಗಳಿಗೆ ಜಾಗತಿಕ ಮಾರುಕಟ್ಟೆ ನಿರ್ಮಾಣ ಮಾಡಲಿಕ್ಕೆ ಹತ್ತು ಸಾವಿರ ಜವಳಿ ಮತ್ತು ಖಾದಿ ಹ್ಯಾಂಡ್ಲೂಮ್ ಹನ್ನೊಂದು ಪಾಯಿಂಟ್ ನಾಲ್ಕು ಲಕ್ಷ ಕೋಟಿಯಿಂದ ಹನ್ನೆರಡು ಪಾಯಿಂಟ್ ಎರಡು ಲಕ್ಷ ಕೋಟಿವರೆಗೆ ಬಂಡವಾಳ ವೆಚ್ಚ ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳಕ್ಕೆ. ಮುಖ್ಯವಾಗಿ ಇಪ್ಪತ್ತು ಜಲಮಾರ್ಗಗಳು ಇಪ್ಪತ್ತು ಜಲಮಾರ್ಗಗಳನ್ನು ಮಾಡಲಿಕ್ಕೆ ಹಣವನ್ನು ಇಡುವಂಥ ಯೋಜನೆಯನ್ನು ಮಾಡಿದರೆ ಮುಂದಿನ ಐದು ವರ್ಷಗಳಲ್ಲಿ ಇಪ್ಪತ್ತು ಜಲಮಾರ್ಗಗಳು, ಅಂಡರ್ ಸಿ ಅಂತ ಹೇಳ್ತೇವೆ, ಅಂಡರ್ ವಾಟರ್ ಅಂತ ಹೇಳ್ತೇವೆ ಅದಕ್ಕೆ. ಆಮೇಲೆ ಏಳು ಹೊಸ ಸ್ಪೀಡ್ ರೈಲುಗಳನ್ನು ದೇಶದಲ್ಲಿ ಕೊಟ್ಟಾರ. ಅದರಲ್ಲಿ ಎರಡು ರೈಲುಗಳನ್ನು ನಮ್ಮ ಬೆಂಗಳೂರಿಗೆ ಕೊಟ್ಟಾರ. Out of seven, two has been given to the state of Karnataka. High speed ಕಾರಿಡಾರನ್ನು ಬೆಂಗಳೂರಿಗೆ ಕೊಟ್ಟಿದ್ದಾರೆ, ಹೈ ಸ್ಪೀಡ್ ಟ್ರೈನ್ ಕಾರಿಡಾರನ್ನು ಬೆಂಗಳೂರಿಗೆ ಕೊಟ್ಟಿದ್ದಾರೆ. ಮುಖ್ಯವಾಗಿ ಈ ಉದ್ಯೋಗಕ್ಕಾಗಿ ವಿದ್ಯಾ ಆಧಾರಿತ ಉದ್ಯೋಗ ಸೃಷ್ಟಿಗೆ ವಿಶೇಷ ಆದ್ಯತೆ. ಅಂದರೆ ನಾವೇನು ಕಲ್ತಿರ್ತೇವೆ ಆ ನಮ್ಮ ವಿದ್ಯೆಯ ಮೇಲೆ ಉದ್ಯೋಗ ಸೃಷ್ಟಿ ಮಾಡೋದಕ್ಕೆ ಆದ್ಯತೆಯನ್ನು ಕೊಟ್ಟು, ಮತ್ತು ದೇಶಾದ್ಯಂತ ಐದು ಮೆಡಿಕಲ್ ಹಬ್ಗಳ ನಿರ್ಮಾಣ, ಮೆಡಿಕಲ್ ಹಬ್ ಮಾಡಿ ಐದು ಮುಖ್ಯ ಮೆಡಿಕಲ್ ಹಬ್ಗಳನ್ನು ಮಾಡಿ ಆಯುರ್ವೇದಿಕ ಮೂರು ಕಾಲೇಜುಗಳು ಉನ್ನತ ನಿರ್ಮಾಣ, ರಫ್ತು ಉತ್ತೇಜನಕ್ಕೆ ಒಂದು. ಪ್ರತಿ ಜಿಲ್ಲೆಯರಿಗೆ ಪ್ರತಿ ಜಿಲ್ಲೆಗೆ ಬಾಲಿಕೆಯರ ಹಾಸ್ಟೆಲ್ ಮೋಸ್ಟ್ ಇಂಪಾರ್ಟೆಂಟ್. ಒಂದೊಂದು ಜಿಲ್ಲೆಗೆ ಒಂದೊಂದು, ಯಾಕೆಂದರೆ ಜಿಲ್ಲಾ ಕೇಂದ್ರಗಳಿಗೆ ಹಳ್ಳಿಗಳಿಂದ ಬೇರೆ ಬೇರೆ ತಾಲೂಕುಗಳಿಂದ ವಿದ್ಯಾವ್ಯಾಸಂಗಕ್ಕಾಗಿ ಜಿಲ್ಲಾ ಹೆಡ್ ಕ್ವಾರ್ಟರ್ಗೆ ಬರ್ತಾರೆ. ಪಿ ಯು ಸಿ ಇರ್ಬೋದು, ಪ್ಯಾರಾಮೆಡಿಕಲ್ ಇರ್ಬೋದು, ಈ ರೀತಿ ಅಂಥವ್ರಿಗೆ ಹಾಸ್ಟೆಲ್ ತೊಂದರೆ ಆಗೋದ್ರಿಂದ ಪ್ರತಿ ಜಿಲ್ಲೆಗೂ ಆಲ್ ಓವರ್ ಇಂಡಿಯಾ ಪ್ರತಿ ಜಿಲ್ಲೆಗೂ ಒಂದು ಬಾಲಕಿಯರ ಹಾಸ್ಟೆಲನ್ನು ಕೊಡುವಂಥದ್ದನ್ನು, ರೈತರ ಪರಿಸ್ಥಿತಿಯನ್ನು ಸುಧಾರಿಸಲಿಕ್ಕೆ, ರೈತ ನಿರ್ಭೀತವಾಗಿ ಬೆಳೆಯನ್ನು ಬಿತ್ತಲಿಕ್ಕೆ ಐದುನೂರು ಹೊಸ ಡ್ಯಾಮುಗಳನ್ನು, ಹೊಸ ಜಲಾಶಯಗಳನ್ನು, ಐದುನೂರು ಜಲಾಶಯಗಳನ್ನು ಮಾಡೋದರ ಮುಖಾಂತರ ರೈತ ಕ್ರಾಂತಿಗೆ ಮತ್ತೊಮ್ಮೆ ಈ ದೇಶದ ಪ್ರಧಾನಿ ಮುನ್ನುಡಿಯನ್ನು ಬರೆಯಲಿದ್ದಾರೆ. ಈ ಮೂಲಕ ಕೃಷಿ ಉತ್ಪಾದನೆ ಹೆಚ್ಚಳಕ್ಕಾಗಿ ಭಾರತ್ ವಿಸ್ತಾರ್ ಯೋಜನೆ ಎನ್ನುವಂಥ ಯೋಜನೆಯನ್ನು ಜಾರಿಗೆ ತರುವಂಥ ಇದರಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಪ್ರಮುಖ ನಗರಗಳಿಗೆ ನಾಲ್ಕು ಸಾವಿರ ಎಲೆಕ್ಟ್ರಿಕ್ ಬಸ್ಗಳು. ಪ್ರಮುಖ ನಗರಗಳಂದರೆ ನಮ್ಮಲ್ಲಿ ಬೆಂಗಳೂರು ಬರ್ಬೋದು, ಮಂಗಳೂರು ಬರ್ಬೋದು, ಹುಬ್ಬಳ್ಳಿ, ಧಾರವಾಡ, ದಾವಣಗೆರೆ ರೀತಿಯಾಗಿ ಬರ್ಬೋದು. ಹದಿನಾರನೇ ಹಣಕಾಸಿನ ಆಯೋಗದ ಮೂಲಕ ಒಂದು ಪಾಯಿಂಟ್ ನಲವತ್ತೊಂದು ಲಕ್ಷ ಕೋಟಿಯ ಮೂಲಕ ರಾಜ್ಯಗಳಿಗೆ ಹಣವನ್ನು ಹಂಚಿಕೆಯನ್ನು ಮಾಡುವಂಥದ್ದು. ಇಂಪಾರ್ಟೆಂಟ್ ಅಂದರೆ ಇವೆಲ್ಲ ಮಾಡುವೊಳಗೆ ನಮ್ಮ ವಿತ್ತೀಯ ಕೊರತೆ ಬಿಲೋ ಫೈವ್ ಪರ್ಸೆಂಟ್ ಇರಬೇಕನ್ನುವಂಥದ್ದು ಒಂದು ಆರ್ಥಿಕ ತಜ್ಞರ ನೀತಿ ಇದೆ. ಆದರೆ ಭಾರತ ಸರ್ಕಾರದ ಇವತ್ತಿನ ಬಜೆಟ್ನಲ್ಲಿ ವಿತ್ತೀಯ ಕೊರತೆ four point four four point four ಮಾತ್ರ ವಿತ್ತೀಯ ಕೊರತೆ ಇರ್ತೈತಿ. ಸಾಲದ ಪ್ರಮಾಣದಲ್ಲಿಯೂ ಕೂಡ ಇಳಿಕೆಯನ್ನು ಕಂಡೈತಿ.
ಮಹಿಳೆಯರು ಲಖಪತಿ ದೀದಿ.
ಮಹಿಳೆಯರಿಗಾಗಿ ಲಖ್ಪತ್ ದೀದಿ ಯೋಜನೆ ಮತ್ತು ದಿನಸಿ ಅಂಗಡಿ ಸ್ಥಾಪಿಸುವ ಮಹಿಳೆಯರಿಗೆ ಆರ್ಥಿಕ ಉತ್ತೇಜನ. ಹೆಣ್ಮಕ್ಕಳು ಕೂಡ ಗಂಡನ ಜೊತೆಗೆ ತಮ್ಮ ಮನೆತನದ ಜೊತೆಗೆ ಆರ್ಥಿಕ ಸ್ವಾವಲಂಬನೆಯನ್ನು ಸಾಗಿಸಲಿಕ್ಕೆ ಒಂದು ದಿನಸಿ ಅಂಗಡಿ, ರೇಷನ್ ಅಂಗಡಿ ಅಥವಾ ಈ ದಿನಸಿ ಅಂಗಡಿ, ಕಿರಾಣಿ ಅಂಗಡಿ ತೆಗೆದ್ರೆ ಅದಕ್ಕೆ ಕೇಂದ್ರ ಸರ್ಕಾರದಿಂದ ಆರ್ಥಿಕ ಸಹಾಯವನ್ನು ಕೊಡುವಂಥ ಒಂದು ಯೋಜನೆಯನ್ನು ತಂದಾರ. ಏಳು ಅಪರೂಪ ಕಾಲ ಕಾಯಿಲೆಗಳು. ಇವತ್ತು ಕೆಲವು ಕಾಯಿಲೆಗಳು ಗುಣ ಆಗೋದಿಲ್ಲ, ಆದರೆ ಅವು ಖರ್ಚು ಮಾಡುವಂಥ ವೆಚ್ಚ ಭಾಳ. ಅಂಥ ಏಳು ಅಪರೂಪದ ಕಾಯಿಲೆಗಳಿಗೆ ಔಷಧಗಳ ಬೆಲೆ ಇಳಿಕೆ. ಕ್ಯಾನ್ಸರ್ ಕಾಯಿಲೆಯ ಹನ್ನೆರಡು ಔಷಧಗಳ ಆಮದು ಸುಂಕ ಇದನ್ನು ಇಳಿಸ್ಯಾರ. ಇವತ್ತಿನ ಅರ್ ಈ ಒಂದು ಯುಗದಲ್ಲಿ ಬಹುತೇಕ ದಿನದಿಂದ ದಿನಕ್ಕೆ ಕ್ಯಾನ್ಸರ್ ಪೇಷಂಟ್ಗಳು ಹೆಚ್ಚಾಗಕತ್ತಾವು. ಆ ಕ್ಯಾನ್ಸರ್ಗೆ ಬೇಕಾಗುವಂಥ, ಕ್ಯಾನ್ಸರ್ ಗುಣಮುಖವಾಗುವಂಥ ಏಳು ವಿದೇಶಗಳಿಂದ ಆಮದು ಮಾಡಿಕೊಳ್ಳಬಹುದಂಥ ಉತ್ತಮ ಗುಣಮಟ್ಟದ ಔಷಧಗಳ ಮೇಲಿನ ಆಮದು ಸುಂಕವನ್ನು ಇಳಿಕೆ ಮಾಡಿಕೊಂಡು ಒಂದು ಕಡೆ ರೈತರಿಗಾಗಿ ಹೊಸ ನೀತಿ ಜಾರಿ, ರೈತರಿಗಾಗಿ ಹೊಸ ಜಲಾಶಯಗಳ ನಿರ್ಮಾಣ, ಟ್ರಾನ್ಸ್ಪೋರ್ಟೇಷನ್ಗೆ ಜಲಮಾರ್ಗಗಳು, ಆರೋಗ್ಯ ದೃಷ್ಟಿಯಿಂದ ಪ್ರಮುಖ ಔಷಧಗಳ ಬೆಲೆ ಇಳಿಕೆ, ಆಮದು ಸುಂಕ ಇಳಿಕೆ, ಈ ರೀತಿಯಾಗಿ ಎಲ್ಲ ದೃಷ್ಟಿಯಿಂದಲೂ ಕೂಡ ಇದು ಏನು ಎರಡು ಸಾವಿರದ ನಲವತ್ತೈದಕ್ಕೆ ವಿಕಸಿತ ಭಾರತ ಯೋಜನೆ ಏನು ಪ್ರಧಾನಿಗಳ ಕನಸು ಐತಲ್ಲ, ಈ ವಿಕಸಿತ ಭಾರತ ಯೋಜನೆಗೆ ಪೂರಕವಾದಂಥ ಒಂದು ಬಜೆಟ್ಟು. ಈ ಬಜೆಟನ್ನು ನಾವು ಸ್ವಾಗತ ಮಾಡ್ತೇವೆ. ಈಗ ಐದುನೂರು ಹೊಸ ಡ್ಯಾಮ್ಗಳು, ಅದೊಂದು ಬಹುತೇಕ ಒಂದು ಲ್ಯಾಂಡ್ಮಾರ್ಕ್ ಅನ್ನುವಂಥ ಡಿಸಿಷನ್ ಅಂತ ನಾವು ಹೇಳ್ಬೋದು. ಐದುನೂರು ಡ್ಯಾಮ್ ಕಟ್ಟೋದು ಅಂತಂದ್ರೆ it is an landmark decision. ಮತ್ತು ಹೈಸ್ಪೀಡ್ ರೇ ಟ್ರೈನ್ ಕಾರಿಡಾರ್ ಬೆಂಗಳೂರಿಗೆ ಕೊಟ್ಟಾರೆ. ಮಹಾತ್ಮ ಗಾಂಧಿ ಯೋಜನೆಯನ್ನು ಜಾರಿಗೆ ತರ್ತಾ ಇದ್ದಾರೆ. ಅದ್ರದ್ದು ಕೆಲಸ ಏನನ್ನೋದು ಡಿಟೇಲ್ ಬಂದಿಲ್ಲ, ಡಿಟೇಲ್ ಬಂದಿಂದ ನೋಡ್ಕೊಂಡು ಹೇಳ್ತೇನೆ. ಮಹಾತ್ಮ ಗಾಂಧಿ ಯೋಜನೆ ಅಂದರೆ ಮನ್ನರೇಗಾಲ ಮತ್ತು
ಮಹಾತ್ಮ ಗಾಂಧಿ ಗ್ರಾಮ ಸ್ವರಾಜ್ ಅಂತ ಹೇಳಿ.
ಮಹಾತ್ಮ ಗಾಂಧಿ ಗ್ರಾಮ ಸ್ವರಾಜ್ಯ ಅಂತ ಅಂದರೆ ಗ್ರಾಮಗಳ ಅಭಿವೃದ್ಧಿಗಾಗಿ ಮಹಾತ್ಮ ಗಾಂಧಿ ಯೋಜನೆ ಅಂತ ಹೊಸ ಯೋಜನೆ. ಅದ್ರದ್ದು ಡೀಟೇಲ್ಸ್ ಏನನ್ನೋದು ಬಂದಿಲ್ಲ, ಸಾಯಂಕಾಲ ಮಟ್ಟ ಬರ್ಬೋದು. ಕಾಂಗ್ರೆಸ್ ನೋಡ್ರಿ, ಕಾಂಗ್ರೆಸ್ನವರು ವಿರೋಧ ಮಾಡ್ತಾ ಇರುವಂಥ ಪ್ರಮುಖ ಅಂಶ ಅಂದ್ರೆ ಬಯೋಮೆಟ್ರಿಕ್ ಸಿಸ್ಟಮ್ ಇದೆ. ಎಲ್ಲಿ ಹಣಕಾಸು ಲೋಪ ಆಗೋದಿಲ್ಲ, ಯಾವ ದುಡ್ದಿರ್ತಾನೆ ಅವನಿಗೆ ಕೆಲಸ ಹೋಗ್ಬೇಕು. ಮುಖ್ಯವಾಗಿ ಅವ್ರನ್ನ ಕಾಡ್ತಾ ಇರೋದು ನರೇಗಾ ಯೋಜನೆ ಒಳಗೆ ಏನು ದುಡ್ಡು ತಿನ್ನೋಕೆ ಅವಕಾಶ ಇತ್ತು ರಾಜಕೀಯ ಪುಡಾರಿಗಳಿಗೆ, ಅದು ತಪ್ಪೈತೆಲ್ಲ ಅನ್ನೋ ನೋವು ಅವ್ರಿಗೆ. ಏನು ತಪ್ಪೈತಿ? ನೂರು ದಿವಸ ಇದ್ದಿದ್ದು ನೂರ ಇಪ್ಪತ್ತೈದು ದಿವಸ ಮಾಡೇವಿ, ಅವ ದುಡಿಯುವಂಥ ಸಂಬಳ ಹೆಚ್ಚು ಮಾಡೇವಿ, ಮತ್ತು ಕಣ್ಣಿಗೆ ಕಾಣುವಂಥ ಕೆಲಸಗಳನ್ನು ಮಾಡಲಿಕ್ಕೆ ನಿನ್ನ ಹೊಲಕ್ಕೆ ಹೋಗೋಕೆ ಒಂದು ರಸ್ತೆ ಬೇಕು, ಅದನ್ನು ತೊಗೊಳಕ್ಕೆ ಅವಕಾಶ ಐತಿ. ನಮ್ಮ ಸರ್ಕಾರದಾಗ ಅಂಗನವಾಡಿ ಕೊಡಂದ್ರೆ ರೊಕ್ಕಿಲ್ಲ ಅಂತಾರೆ. ಆ ವಿ ಜಿ ರಾಮ್ಜಿ ಒಳಗೆ ಅಂಗನವಾಡಿ ಕಟ್ಟಡ ಕಟ್ಟಕ್ಕೆ ಅವಕಾಶ ಐತಿ, ಸ್ಕೂಲ್ ರೂಮ್ ಕಟ್ಟಕ್ಕೆ ಅವಕಾಶ ಐತಿ. ಏನು ನ್ಯೂನ್ಯತೆ ಏನೈತಿ ಅದನ್ನು ಹೇಳಿ ಅವರು. ಮತ್ತು ಯಾವ ಯೋಜನೆಗಳನ್ನು ಕೇಂದ್ರ ಸರ್ಕಾರ ಹೇರೋದಿಲ್ಲ. ಗ್ರಾಮ ಪಂಚಾಯತ್ ಕೇಂದ್ರ ಸರ್ಕಾರದ ಮಾರ್ಗಸೂಚಿ ಏನು, ಕೃಷಿ ತಗೋರಿ, ಈ ರಸ್ತೆ ತಗೋರಿ, ಇದನ್ನು ಹೇಳ್ತೈತಿ. ಯಾವ ಊರಿಗೆ ತೊಗೋಬೇಕು, ಏನು ಮಾಡಬೇಕು, ಎಲ್ಲಿ ರಸ್ತೆ ತೊಗೋಬೇಕು, ಎಲ್ಲಿ ಅಂಗನವಾಡಿ ಕಟ್ಟಬೇಕು, ಎಲ್ಲಿ ಸ್ಕೂಲ್ ರೂಮ್ ಕಟ್ಟಬೇಕು ಅನ್ನೋದು ಗ್ರಾಮ ಪಂಚಾಯತಿ ಆಡಳಿತ ವರ್ಗನೇ ನಿರ್ಧಾರ ಮಾಡ್ತದೆ. ಇವರಿಗೆ ಆ ರೊಕ್ಕ ತಿನ್ನೋದು ಅವಕಾಶ ತಪ್ಪೈತಲ್ಲ, ಅದಕ್ಕೆ ಇಷ್ಟು ಇವರು ನೀರಾಗಿನ ಮೀನ ಹೊರಗೆ ತೆಗೆದು ಒಗಿತಲ್ಲ, ಮೀನ ನೀರಾಗಿಂದ ತೆಗೆದು ಒಗಿತಾರಲ್ಲ, ಹಂಗಾಗೈತೆ ಕಾಂಗ್ರೆಸ್ನವ್ರಿಗೆ. ಏನು ನ್ಯೂನ್ಯತೆ ಐತೆ ಅದನ್ನು ಹೇಳಲ್ಲ, ಬರೀ ಮಹಾತ್ಮ ಗಾಂಧಿ ಹೆಸರು ಒಂದೇ ಹೇಳ್ತಾರೆ. ಎಷ್ಟು ಸರಿ ಹೆಸರು ಚೇಂಜ್ ಆಗಿಲ್ಲ ನರೇಗಾದ್ದು? ಇದನ್ನು ಒಂದೇ ಸರಿ ಆಗಿದ್ದ?
ಒಂಬತ್ತು ಸಲ ಒಂಬತ್ತು ಸಲ.
ಹಾಂ, ಒಂಬತ್ತು ಸಲ ಚೇಂಜ್ ಆಗೈತೆ, ಒಂಬತ್ತು ಸಲ ಚೇಂಜ್ ಆಗೈತೆ. ಒಂದು ರಾಜಕೀಯ ಷಡ್ಯಂತ್ರ, ಎರಡು ಮಾನ್ಯ ಮುಖ್ಯಮಂತ್ರಿಗಳಿಗೆ ಯಾವ್ದಾರ ಒಂದು ಇಶ್ಯೂ ಬೇಕಾಗಿರ್ತದೆ. ಈ ಇಶ್ಯೂದಾಗ ಮತ್ತೊಂದು ಎರಡು ಮೂರು ತಿಂಗಳು ಅಧಿಕಾರ ಮುಂದುವರಿಸ್ಕೊಂಡು ಹೋಗೋದು. ನ್ಯೂನ್ಯತೆ ಹೇಳಲ್ಲ. ನರೇಗಾದಿಂದ V V B Viksit Bharat G ರಾಮ್ಜಿಗೆ ಏನು ಅನ್ಯಾಯ ಆಗೈತೆ ಅನ್ನೋದು ಹೇಳಿ. ಏ ನಾಳೆ ಮೂರು ದಿವಸ ಡಿಬೇಟ್ ಐತಲ್ಲ, ಅವರು ಮಾಡಾಕ್ತಾ ಇರೋದಾರ, ನಾವು ಮಾಡಾಕ್ತಾ ಇರೋದೇವೆ. ಸ್ಯಾಲ್ರಿ ಕಾಂಪೌಂಡೆಂಟ್ ಹೆಚ್ಚು ಮಾಡೇವಿ, ನೂರು ದಿವಸ ಇದ್ದಿದ್ದು ನೂರ ಇಪ್ಪತ್ತೈದು ದಿವಸ ಮಾಡೇವಿ. ಹಳ್ಳಿ ಹೊಲಗಳಿಗೆ ರೈತರ ಹತ್ತು ರೂಪಾಯಿ ಕೊಟ್ಟಿಲ್ಲ ಆರ್ ಡಿ ಪಿ ಆರ್ದಿಂದ, ಅದ್ರಾಗಿಂದ ಅಟ್ ರಸ್ತೆ ಮಾಡ್ಕೊತಾರೆ ರೈತರು.
ಸುಮ್ಮನೆ ಖಾಲಿ ಏನಾರ ಒಂದು ಮಾತಾಡೋಕೆ ಬಹುಮತ ಐತಿ, ಮಾತಾಡ್ತಾರೆ ಅಷ್ಟೆ.
ಇಲ್ಲ ಅನ್ನುವಂಥದ್ದು ಡಿ ಕೆ ಶಿವಕುಮಾರ್ ಅವರು.
ಈಗಾಗಲೇ ಯಾರೋ ಹೇಳ್ತಿದ್ರು, ಒಂದೊಂದು ರಾಜ್ಯಕ್ಕೆ ಅಂತ ಎಲ್ಲಾರ ಕೊಟ್ಟಾರಣ ಅದ್ರಾಗ ರಸ್ತೆಗಾಗಿ ಇಷ್ಟಂತ ಕೊಡ್ತಾರೆ, ರೈಲ್ವೆ ಸ್ಟೇಷನ್ ರೈಲ್ವೆಗೆ ಇಷ್ಟಂತ ಕೊಡ್ತಾರೆ. ನಮ್ಮ ಬೇಕು ಬೇಡಿಕೆಗಳನ್ನು ಸರ್ಕಾರದ ಮುಂದೆ ಅಪ್ರೂವ್ ಮಾಡ್ಕೋಬೇಕು. ನ್ಯಾಷನಲ್ ಹೈವೇಗೆ ಇಷ್ಟಂತ ಕೊಡ್ತಾರೆ, ಉತ್ತರ ಪ್ರದೇಶಕ್ಕೆ ಇಷ್ಟು, ಗುಜರಾತ್ಗೆ ಇಷ್ಟಂತ ಕೊಟ್ಟಿಲ್ಲ. ರಸ್ತೆಗಳ ಅಭಿವೃದ್ಧಿ ಅಂತ ಕೊಡ್ತಾರೆ. ರಸ್ತೆಗಳ ಅಭಿವೃದ್ಧಿ ಒಳಗೆ ನಮ್ಗೆ ಎಲ್ಲೆಲ್ಲಿ ಬೇಕು? ಈಗ ಎಂಟುನೂರು ಕೋಟಿ ರೂಪಾಯಿ ಕೇಂದ್ರ ಸರ್ಕಾರದ ಹೊಳ್ಳಿ ಹೋತು ನ್ಯಾಷನಲ್ ಹೈವೇ ಮಾಡೋದು, ಇವ್ರು ಲ್ಯಾಂಡ್ ಎಕ್ವಿಸಿಷನ್ ಮಾಡಿ ಕೊಡೋದಕ್ಕೆ. ಲ್ಯಾಂಡ್ ಎಕ್ವಿಸಿಷನ್ ರಾಜ್ಯ ಸರ್ಕಾರ ಮಾಡಬೇಕು. ಎಂಟುನೂರು ಕೋಟಿ ರೂಪಾಯಿ ವಾಪಸ್ ಹೋತು ಹೋದ ವರ್ಷ, ಅದಕ್ಕೇನು ಹೇಳೋದಿಲ್ಲ. ಲ್ಯಾಂಡ್ ಎಕ್ವಿಸಿಷನ್ ಮಾಡಿಕೊಟ್ಟಿದ್ರೆ ಎಂಟುನೂರು ಕೋಟಿ ಬರ್ತಿತ್ತೇ ಇಲ್ಲ? ನಾನಿದ್ದಾಗ ಪಿ ಡಬ್ಲ್ಯೂ ಡಿ ಮಂತ್ರಿ ಇದ್ದಾಗ ಎಂಬತ್ತ್ಮೂರು ಕೋಟಿ ರೂಪಾಯಿದ್ದು ಮಲ್ಲಾಪುರಕ್ಕೆ ಫ್ಲೈಓವರ್ ಸ್ಯಾಂಕ್ಷನ್ ಮಾಡಿಸಿದೆ. ಸಿದ್ದರಾಮಯ್ಯನವ್ರು ಈ ಎರಡು ಹಿಂದಿನ ಬಜೆಟ್ನಾಗ ಹೇಳಿದ್ರು ಅದನ್ನು ನಾವು ಮಾಡೇವು ಅಂಥೇಳಿ. ಫ್ಲೈಓವರ್, ರೈಲ್ವೆ ಫ್ಲೈಓವರ್ ಮಾಡೋದು ರಾಜ್ಯದ ಕೆಲಸ, ಸೆಂಟ್ರಲ್ ಕೆಲಸ? ಲ್ಯಾಂಡ್ ಎಕ್ವಿಸಿಷನ್ ಮಾಡಿಕೊಡ್ಲಿಲ್ಲ, ಆ ಎಂಬತ್ತು ಕೋಟಿ ಹೊಳ್ಳಿ ಹೊತ್ತು. ಹೌದಲ್ಲ ಲಿಂಗರಾಜ್?
ಹೌದು ಸ್ವಾಮಿ.
ಎಂಬತ್ತ್ಮೂರು ಕೋಟಿ ರೂಪಾಯಿ ನಾನೇ ಗಡ್ಕರಿ ಅಂತ ಹೋಗಿ ಮಾಡಿಸ್ಕೊಂಬಂದಿದ್ದೆ, ಲ್ಯಾಂಡ್ ಎಕ್ವಿಸಿಷನ್ ಮಾಡಲಿಲ್ಲ.
ಗೊತ್ತಲ್ಲ, ಜಾಗ ಕೊಡೋದಕ್ಕೆ ಅವತ್ತು ಬಿಡುಗಡೆ ಮಾಡಿ.
ಮಹಿಳಾ ಕೇಂದ್ರೀಯ ವಿದ್ಯಾಲಯ ಇಲ್ಲಿ ಹೋದ್ ಜಾಗ ಕೊಡೋದಕ್ಕೆ, ಅದಕ್ಕೂ ಬಿಡುಗಡೆ ಮಾಡಲಿಲ್ಲ. ಲ್ಯಾಂಡ್ ಬರೀ ಲ್ಯಾಂಡ್ ಎಕ್ವಿಸಿಷನ್. ಇಲ್ಲೊಂದು ಅಂಡರ್ ಬ್ರಿಡ್ಜ್ ಮಾಡಿಸಿದ್ದೆ ಗದಗಕ್ಕೆ, ಗದಗಕ್ಕೊಂದು ಅಂಡರ್ ಬ್ರಿಡ್ಜು, ಹೊಳೆ ಆಲೂರ್ಕೊಂದು ಫ್ಲೈಓವರು, ಮಲ್ಲಾಪುರಕ್ಕೊಂದು ಫ್ಲೈಓವರು. ಯಾವಕ್ಕೂ ಲ್ಯಾಂಡ್ ಎಕ್ವಿಸಿಷನ್ ಮಾಡಿಕೊಡ್ಲಿಲ್ಲ. Because is a Congress funder. ನಿಮ್ಮ ಟಿ ವಿ ದಾರ ನಿಮ್ಮ ಟಿ ವಿ ಮಾಧ್ಯಮದೊಳಗೆ ನೀನು ನೋಡ್ತಿದ್ದೆ, ಅವ ಕಾಂಗ್ರೆಸ್ ಪಕ್ಷಕ್ಕೆ ವ್ಯಾಪಕವಾದಂಥ ಹಣ ಸಹಾಯ ಮಾಡ್ತಿದ್ದ ಅಂತ ರಾಯ್. ನನಗೆ ಗುರ್ತಿಲ್ಲ, ನೀನು ನಿಮ್ಮ ಟಿ ವಿ ಒಳಗೆ ನೋಡಿದ್ದ ನೋಡಿದ್ದು. ಎಸ್ ಐ ಟಿ ಕೊಟ್ಟಾರ, ಧರ್ಮಸ್ಥಳದ ಎಸ್ ಐ ಟಿ ಏನಾಯ್ತು ಅದನ್ನು ರಿಪೋರ್ಟ್ ಹೊರಗೆ ಬರಲಿ, ತಮಗೆ ಯಾವ್ದು ಬೇಕಾಕೈತೋ ಅದನ್ನು ಹೊರಗೆ ತರ್ತಾರೆ. ನೋಡ್ರಿ, ಇನ್ಕಮ್ ಟ್ಯಾಕ್ಸ್ ರೇಡ್ ಆದ್ರೆ ಯಾವಾರ ಗುಂಡಾಕೊಂತ ನಾನು ಇನ್ಕಮ್ ಟ್ಯಾಕ್ಸ್ ರೇಡ್ ಎಷ್ಟು ಮಂದಿ ಮೇಲೆ ಆಕೈತಿ? ಏನು ಅವ್ರದ್ದು ಕಂಪ್ನಿ ಲಾಸ್ನಾಗಿಲ್ಲ, ಬ್ಯಾಲೆನ್ಸ್ ಶೀಟ್ ಚೆನ್ನಾಗೈತಿ, ಚಲೋ ಉದ್ಯಮಿ, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಅವ್ಗೆ ಯಾವ್ದಾರ ಪಕ್ಷಕ್ಕೆ ಧನ ಸಹಾಯ ಮಾಡಲಿ, ಚಲೋ ಉದ್ಯಮಿ. I T raid ಆದ್ರೆ I T ಅವ್ರು ಏನು ಏನಾರ ಮ ಮಹತ್ವದ ದಾಖಲೆ ಸಿಕ್ಕಿರ್ಬೋದು, ಅಥವಾ ಯಾರು ಕೂಡಾರ ಒಟ್ಟು ಏನಾದರೂ ಒಂದು ಮಹತ್ವವಾದ ಕಾರಣ ಇರಬೇಕು. ಕೇವಲ I T ದಾಳಿಗೆ ಯಾರು ಅಂಥ ದೊಡ್ಡ ಹತ್ತಾರು ಸಾವಿರ ಕೋಟಿ ರೂಪಾಯಿ ಅದಾವ. ಒಬ್ಬ I T income tax raid ಆಗೈತೆ ಅಂದ್ರೆ ಯಾಕೆ ಜೀವ ಕಳ್ಕೊತಾನ? ಈಗ ಅದಕ್ಕೊಂದಿನ ಎಸ್ ಐ ಟಿ ಮಾಡಿ ಏನಾರು ಒಂದು ಇದನ್ನು ಕೊಟ್ಟು ಬಣ್ಣ ಕೊಟ್ಟು ಅದನ್ನು ಬಿಟ್ಟು ಅದ್ರ ಮ್ಯಾಗ ಮೂರು ತಿಂಗಳು ಜಗ್ತಾರೆ. ರೈಟ್, thank you, ಧನ್ಯವಾದ. ಕಾರ್ಯಕ್ರಮ.